ಹಿಂದಿನ ಪದ್ಯಗಳಲ್ಲಿ ದೇಹದ ಪ್ರತಿಯೊಂದು ಇಂದ್ರಿಯಗಳಿಂದಲೂ ಆಗಬೇಕಾದ ಕೆಲಸ ಏನಿತ್ತು, ಆಗ್ತಾ ಇರುವ ಕೆಲಸ ಏನಿದೆ, ಅದರಿಂದ ನಾವು ಈಗಾಗಲೇ ದುಷ್ಕೃತ್ಯಗಳ ಹೊಣೆಯನ್ನು ಹೊತ್ತಿದ್ದೇವೆ. ಅದನ್ನು ಪರಿಹರಿಸಿಕೊಳ್ಳುವುದಕ್ಕಾಗಿ, ಆ ಪಾಪಗಳನ್ನು ಪರಿಹರಿಸಿಕೊಳ್ಳುವುದಕ್ಕೆ, ಬಿಡಿಸಿಕೊಳ್ಳುವುದಕ್ಕಾಗಿ ನಿರಂತರ ಭಗವಂತನ ಬೇರೆ ಬೇರೆ ಅನುಸಂಧಾನಗಳನ್ನ ಹೇಳ್ತಾ ಬಂದರು. ಮನಸಾ ಅಚ್ಯುತ ಕೃಷ್ಣ ತಾದೃಶೇನ ಅಪಿ ಅನುಚಿಂತ್ಯೈವ ಭಗವಂತಂ ಆತ್ಮಭಕ್ತಾನ್. ಶ್ರುತಿಸ್ಮೃತಿಗಳಲ್ಲಿ ಪ್ರಮಿತವಾದ ಮನುಷ್ಯನ ಅತ್ಯಂತ ದೊಡ್ಡ ಸಂಪತ್ತು ಮನಸ್ಸು. ಯಾರು ಆ ಮನಸ್ಸನ್ನ ಗೆಲ್ತಾರೋ ಅವರು ಜಗತ್ತನ್ನೇ ಗೆಲ್ತಾರೆ. ಉಳಿದ ಎಲ್ಲ ಇಂದ್ರಿಯಗಳ ಜಯ, ಆಮೇಲೆ ನಿಶ್ಚಯ, ಇದು ಜನರ ಅನುಭೂತಿಯಲ್ಲೂ ಇರುವಂತ ಸಂಗತಿ. ಮನಸ್ಸು ಗೆದ್ರೆ ಎಲ್ಲ ಇಂದ್ರಿಯಗಳು ಅದರ, ಯಾಕೆಂದ್ರೆ ಮನಸ್ಸು ಹೇಳಿದ ಮೇಲೇನೆ ಉಳಿದ ಇಂದ್ರಿಯಗಳು, ಒಂದು ಇಂದ್ರಿಯಕ್ಕೆ ಒಂದು ಸಹಜ ಸ್ವಭಾವ ಇದೆ. ದಿನಾ ಆಫೀಸಿಗೆ ಹೋಗಿ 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 ಅಭ್ಯಾಸ, ಅಥವಾ ಶಾಲೆಗೆ ಹೋಗಿ ಹೋಗಿ ಅಭ್ಯಾಸ ಇದ್ದ ಮಗು ಅವತ್ತು ರಜೆ ಇದ್ದಾಗ ಅಂಗಡಿಗೆ ಹೋಗೊಂದು ಕಳಿಸಿದ್ರು ಸೀದಾ ಶಾಲೆಗೆ ಹೋಗ್ಬಿಡುತ್ತೆ. ಯಾಕೆ ಅಂತ ಅಯ್ಯೋ ಮರ್ತೆ ಹೋಯ್ತು, ನನ್ನ ಕಾಲಿಗೊಂದು ಅಭ್ಯಾಸ ಆಗ್ಬಿಟ್ಟಿದೆ ಅಂತ ತೀರಾ ಅಭ್ಯಾಸಗೊಂಡಿರುವ ಕೆಲಸದಲ್ಲಿ ಮಾತ್ರ ಮನಸ್ಸಿನ ನಿಯಂತ್ರಣ ಇಲ್ಲದೆಯೂ ಕೆಲವೊಮ್ಮೆ ಕಾರ್ಯ ನಡೆಯುವುದಿರುತ್ತೆ. ಆದರೆ ಅದು ಬಿಟ್ಟರೆ ತೊಂಬತ್ತೊಂಬತ್ತು ಭಾಗ ಮನಸ್ಸು ಹೇಳಿದಂತೆಯೇ ಎಲ್ಲ ಇಂದ್ರಿಯಗಳು ಕೂಡ ಕೆಲಸ ಮಾಡುವಂಥದ್ದಾದ್ರಿಂದ ಮನಸ್ಸು ಒಂದು ಜಾಗೃತವಾಗಿ ಬೇಡದೇ ಇರುವ ಸಂಗತಿಗಳಲ್ಲಿ ತಾನು ತೊಡಗದಂತೆ ತನ್ನನ್ನು ಹಿಂದೇಟು ಹಾಕಿಕೊಂಡ್ರೆ ಎಲ್ಲ ಇಂದ್ರಿಯಗಳು ಕೂಡ ಆ ಮನಸ್ಸಿನ ವಶದಲ್ಲಿ ಬಂದು ಬೇಕಾದಂತೆ ಬೇಕಿರುವ ಕೆಲಸಗಳಲ್ಲಿ ತೊಡಗುವಂತೆ ಮಾಡುವುದಕ್ಕೆ ಸಾಧ್ಯ. ಅಚ್ಯುತ ಕೃಷ್ಣ, ಮನಸ್ಸಿನಿಂದಲೂ ಕೂಡ ಕೆಡುಕನ್ನ ಆಲೋಚಿಸದಿರುವ ಶಕ್ತಿಯನ್ನ ನನಗೆ ಕೊಡು. ತಾದೃಶೇನ ಅಪಿ ಅನುಚಿಂತ್ಯೈವ, ಇಂತಹ ದೊಡ್ಡ ಸಂಪತ್ತು ಮನಸ್ಸು, ಬೇಡದ್ದನ್ನ ಯೋಚಿಸಿದ್ರೂ ಅದನ್ನ ಕಿತ್ತು ತೆಗಿಲಿಕ್ಕೆ ಬರುತ್ತೆ, ಈಗ ಯೋಚಿಸಿ ಆಗಿದೆ ಇನ್ನೇನ್ ಮಾಡುದು ಅಂತ ಕೆಲವೊಂದು ಸರ್ತಿ ಹಳೆದನ್ನೇ ಮತ್ತೆ ಹೊತ್ಕೊಂಡು ಕೂತಿರ್ತಾರೆ. ಆಯ್ತು, ಮುಗೀತು, ಮತ್ತೆ ಅದರ ಬಗ್ಗೆ ಚಿಂತಿಸಬಾರ್ದು ಅಥವಾ ಮತ್ತೆ ಅದರ ಬಗ್ಗೆ ಅದರ ವಿಕಾರಕ್ಕೊಳಗಾಗಬಾರ್ದು ಅಂತ ಯಾವ ಮನಸ್ಸು ಕೆಡುಕಿನ ಬಗೆಗೆ ಆಲೋಚಿಸಿ ಕೆಟ್ಟಿತ್ತೋ ಅದನ್ನೇ ಶುದ್ಧೀಕರಿಸಿ ಪಾತ್ರೆ ತೊಳೆದು ಮತ್ತೆ ಉಪಯೋಗಿಸುವ ಹಾಗೆ ಕಷ್ಟ ಆಗ್ಬೋದು, ಸ್ವಲ್ಪ ಜಿಡ್ಡು ಜಾಸ್ತಿ ಇರಬಹುದು, ಅಥವಾ ತೊಳೆದ ಹೊತ್ತಿಗೆ ಮೂಡಿದ ಕೆಲವು ಗೆರೆಗಳು ಕಹಿ ಅನ್ನಿಸಬಹುದು. ಆದರೆ ಅನಿವಾರ್ಯ, ಮತ್ತೊಂದು ಪಾತ್ರೆ ಇಲ್ಲ, ಒಂದೇ ಮನಸ್ಸಿರುವುದು. ಆ ಮನಸ್ಸಿನಲ್ಲೇ ಹಳೆಯದನ್ನ ಅದಕ್ಕೆ ನಿಧಾನ ತೊಳಿಬೇಕು. ಪಾತ್ರೆ ಕೆಲವೊಂದು ಸರ್ತಿ ಒಲೆ ಮೇಲೆ ಇಟ್ಟು ಕರಿ ಹಿಡಿದಾಗ, ತಳ ಹತ್ತಿದಾಗ, ಹತ್ತಿದ ತಕ್ಷಣವೇ ನೀವು ಅದನ್ನು ತೊಳಿಲಿಕ್ಕೆ ಹೋದ್ರೆ ಅದರಲ್ಲಿ ಗೆರೆ ಬರುತ್ತೆ. ಒಂದು ಸರ್ತಿ ಮೇಲ್ನೋಟಕ್ಕೆ ಅದನ್ನು ಕ್ಲೀನ್ ಮಾಡಿ ನೀರಲ್ಲಿ ಹಾಕಿಟ್ಟು ದಿನಾ ಸ್ವಲ್ಪ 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 ತೆಂಗಿನ ನಾರು ಹಾಕಿ ಉಜ್ಜಿದ್ರೆ ಹಂತ ಹಂತವಾಗಿ ಎಲ್ಲವೂ ಬಿಟ್ಟು ಹೋಗುತ್ತೆ. ಒಂದೇ ಸರ್ತಿಗೆ ಒಂದೇ ದಿವಸದ ನೆನಕೆಗೆ ಅದು ಕೊನೆಗೊಳ್ಳುವುದಿಲ್ಲ. ಹಾಗೆ ಅದಕ್ಕಿಂತಲೂ ಸೂಕ್ಷ್ಮ ಸಾವಿರ ಪಟ್ಟು. ಅದಕ್ಕೆ ಅಚ್ಯುತ ಅಂತ ಸಂಬೋಧನೆ ಮಾಡಿದ್ರು, ಚ್ಯುತಿ ಇಲ್ಲದವನೇ. ಒಂದು ಕಡೆಯಿಂದ ದೋಷಗಳನ್ನು ಕಳೆಯುವ ಹೆಸರಾಗಿ ಚ್ಯುತಿ ಇಲ್ಲದವ ಅಂತಂದ್ರು. ಇನ್ನು ಕರ್ಷಣಶೀಲನಾಗಿ, ಹಾಗಾದ್ರೆ ಚ್ಯುತಿ ಇಲ್ಲದ ವಸ್ತು ಒಂದಿದೆಯಾ ಅಂದ್ರೆ ಇದೆ. ನೀನು ಚ್ಯುತಿ ಕಳ್ಕೊಂಡ್ರೆ ಚ್ಯುತಿ ಇಲ್ಲದ ವಸ್ತು ಒಂದಿದೆ ಅಂತ ಎಲ್ಲಾ ರೀತಿಯಿಂದಲೂ ಗುಣಗಳ ಆಕರ್ಷಕ ವ್ಯಕ್ತಿತ್ವವನ್ನ ಕೃಷ್ಣ ಅಂತ ಸಂಬೋಧಿಸಿದ್ರು. ಅನುಚಿಂತ್ಯೈವ ಭವಂತಮಾತ್ಮಭಕ್ತಾನ್, ಆತ್ಮಭಕ್ತಾನ್ ಅನುಚಿಂತ್ಯೈವ ಭವವಾರಿಧೇಹೆ ಸುತಾರಯಂತಂ ಭವವಾರ್ಧಿಂ ನಹಿ ತರ್ತುಮಸ್ತಿ ಯತ್ನ. ಭವದ ಸಮುದ್ರವನ್ನು ದಾಟಿಸುವುದಕ್ಕೆ ನಮ್ಮೆದುರುಗಡೆ ನಿಂತಿರುವ ಭಗವಂತನ ಅನೇಕ ರೂಪಗಳನ್ನೂ ಕೂಡ ನಾವು, ಅಂದ್ರೆ ತೆಪ್ಪ ಇದೆ ದಾಟ್ಲಿಕ್ಕೆ ಎದುರುಗಡೆ, ತೆಪ್ಪ ಹತ್ಲಿಕ್ಕೆ ತಯಾರಿಲ್ಲ ನಾವು. ನಹಿ ತರ್ತುಮಸ್ತಿ ಯತ್ನ, ತರ್ತುಮ್ ಅಂದ್ರೆ ದಾಟುವುದಕ್ಕೆ, ಭವವಾರ್ಧಿಂ, ವಾರ್ಧಿ ಅಂದ್ರೆ ಸಮುದ್ರ, ಭವ ಸಮುದ್ರವನ್ನ ದಾಟಲಿಕ್ಕೆ ಬಾರಪ್ಪ, ತೆಪ್ಪ ಇಟ್ಟಿದ್ದೇನೆ, ಹರಿಗೋಲು ಇದೆ, ಅದನ್ನ ಸ್ವಲ್ಪ ತಳ್ಳಬೇಕಷ್ಟೆ, ಆ ಯತ್ನ ಮಾಡಿದ್ರೆ ಆಯ್ತು. ಇನ್ನು ಕೆಲವೊಮ್ಮೆ ಹತ್ತಿ ಬಿಡ್ತಾರೆ, ತಳ್ಳುವುದೇ ಇಲ್ಲ. ಅದಿದೇ ಸಮುದ್ರದಲ್ಲಿ ಎಲ್ಲೆಲ್ಲೋ ಸುತ್ತಿ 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 ಆಚೆಗೆ ಹೋಗುವುದೇ ಇಲ್ಲ, ಆ ದಡಕ್ಕೆ ಮುಟ್ಟುವುದೇ ಇಲ್ಲ. ಇದು ಕಾಣದ ದಡ, ಕಂಡ್ರೆ ಹೋಗ್ಬೇಕು ಅಂತಾದ್ರೂ ಗೊತ್ತಾಗ್ತಿತ್ತು. ಆಚೆ ದಡ ಎಲ್ಲಿದೆ ಹೇಗಿದೆ ಅಂತಾನೆ ಕಾಣದ ಸ್ಥಿತಿಯಲ್ಲಿದೆ. ಅಂತಹ ಸ್ಥಿತಿಯನ್ನ ಅನುಚಿಂತ್ಯೈವ ಮತ್ತೆ ಮತ್ತೆ ಯೋಚಿಸಿಯೇ ದಾಟಬೇಕಾದದ್ದು. ನಿನ್ನ ಭಕ್ತರೆಲ್ಲರೂ ಕೂಡ ಈ ಹಿಂದೆ ನಿನ್ನನ್ನು ಚಿಂತಿಸಿಯೇ ಹತ್ತಿರ ಬಂದು ಸೇರಿದ್ದಾರೆ. ಆದರೆ ನನಗೆ ಅವರು ಸೇರಿದ್ದಾರೆ ಅನ್ನೋದಕ್ಕೆ ಆಚೆಯಿಂದ ದಾಖಲೆಗಳೇನು ಸಿಗಲಿಲ್ಲ, ಇನ್ನು ವಿಶ್ವಾಸ ಮೂಡಿಲ್ಲ. ವಿಶ್ವಾಸ ಮೂಡಿದ್ರೆ ನಾವು ಆಚೆ ಹೋಗುವುದಕ್ಕೆ ಧೈರ್ಯ ಬರುತ್ತೆ. ಅದರಿಂದಾಗಿ ತಿಳಿದಿಲ್ಲ ಅನ್ನೋ ಮಾತ್ರ ವಸ್ತುವೇ ಇಲ್ಲ ಅಂತ ಅನ್ನಬಾರ್ದಲ್ವಾ? ತಿಳಿದಿಲ್ಲ ಅನ್ನೋ ಮಾತ್ರಕ್ಕೆ ಹೋಗುವುದಕ್ಕೆ ಸಾಧ್ಯವೇ ಇಲ್ಲ ಅಂತ ಹಿಂದೆ ಸರಿಬಾರ್ದಲ್ವಾ? ನನ್ನ ಮನಸ್ಸಿಗೆ ಆ ಧೈರ್ಯ ಕೊಡು ದೇವರೇ. ಅಚ್ಯುತನೇ, ಕೃಷ್ಣನೇ, ಹಿಂದೆ ಸಾಗಿದ ಭಕುತರ ದಾರಿಯ ಗುರುತು ಹೇಗೋ ಎಲ್ಲೆಲ್ಲೋ ಮೂಡಿದೆ, ಅದನ್ನು ಹುಡುಕುವ ಪ್ರಯತ್ನ ಮಾಡಿ ಆಗಿರುವ ದೋಷಗಳನ್ನು ಪರಿಹರಿಸಿಕೊಳ್ಳುವ ಶಕ್ತಿಯನ್ನು ನೀಡು ಅಂತ ದೇವರನ್ನು ಕೇಳಿಕೊಳ್ತಾ ಇದ್ದಾರೆ. ಮಮ ಪಾಪಚಯಸ್ಯ ವಾಸುದೇವಾಂತಕಲೋಕಸ್ಥಿರಿ ಸ್ಥಿತಿರೇವ ಚೇತ್ಫಲಂತು ನ ಸುಖೀ ಸದ್ಮತೋಸ್ತಿ ಮೇ ತ್ರಿಲೋಕ್ಯಾಂ ಫಲಭಾವೇನ ಮಹತ್ತಮೋಸ್ತಿ ಸಿದ್ಧಂ. ಚಯ ಅಂದ್ರೆ ಗುಂಪು, ಪಾಪಚಯ, ಪಾಪದ ರಾಶಿಯನ್ನು. ವಾಸುದೇವ ಅಂತಕ ಲೋಕಸ್ಥಿತಿರೇವ ಚೇತ್ ಫಲಂತು, ಲೋಕದ ಸ್ಥಿತಿ ಇಲ್ಲೇ ಬಿದ್ದು ಕೊಳೆಯುವ ನನ್ನ ಪಾಪರಾಶಿಯ ಫಲವನ್ನೇ ನಾನು ಉಣಬೇಕು ಅಂತಾದಾಗ ಖಂಡಿತ ನನಗೆ ಈ ಸದ್ಮತಃ ಮನೆಯಿಂದ ಸುಖ ಇಲ್ಲ. ನ ಸುಖೀ, ನಾನು ಸುಖಿಯಲ್ಲ ಈ ಮನೆಯಿಂದ. ಮೂರು ಲೋಕಗಳಲ್ಲಿ ಎಲ್ಲಿ ಹೋದ್ರೂ ಏನೋ ಒಂದು ಫಲ ಇದೆ ಅಂತ ಆಗುವುದಾದರೂ ಕೂಡ ಅದು ನಿನ್ನೆಡೆಗೆ ಬಂದ ಸಂತೋಷವಾಗುವುದಿಲ್ಲ. ಫಲಭಾವೇನ ಮಹತ್ತಮೋಸ್ತಿ ಸಿದ್ಧಂ. ಆದರೆ ಇದೇ ಲೋಕದಲ್ಲಿ ನಿನ್ನನ್ನು ಪಡೀಲಿಕ್ಕೆ ಬೇಕಿರುವ ಪ್ರಯತ್ನ ಮಾಡಿದವರಿಗೆ ಸುಖ ಇದೆ, ಸಂತೋಷ ಇದೆ. ಮಹತ್ತಮೋಸ್ತಿ ಸಿದ್ಧಂ.
ಮಹತ್ತಮವಾದ ವ್ಯಕ್ತಿತ್ವ ನೀನಿರುವವನಾದ್ರಿಂದ ಮಹತ್ತಮಃ ಅಸ್ತಿ. ನಮ್ಮ ಈ ಜಗತ್ತಿನಲ್ಲಿರುವ ಎಲ್ಲ ಜಾಡನ್ನು ಕೂಡ ಜಾಡಿಸುವ ಎತ್ತರದ ವ್ಯಕ್ತಿತ್ವನ ವ್ಯಕ್ತಿತ್ವವುಳ್ಳವನಾಗಿ ಮಹತ್ತಮನಾದ ಒಬ್ಬ ವ್ಯಕ್ತಿ ಇದ್ದಾನೆ. ನನ್ನ ಈ ಪಾಪದ ಗಾಢತೆಗೆ ಮಂಜು ಮಸುಕಿದ ಕನ್ನಡಕದಂತೆ ಅಸ್ಪಷ್ಟವಾಗಿ ಏನಿದೆ ಅಂತಲೇ ಕಾಣದ ಸ್ಥಿತಿ ಇದ್ದದ್ರಿಂದ ನಾನು ದಾಟುವುದಕ್ಕೆ ಅಸಮರ್ಥನಾಗಿದ್ದೇನೆ, ಕೇಳುವುದಕ್ಕೆ ಮೂಕನಾಗಿದ್ದೇನೆ, ನೋಡುವುದಕ್ಕೆ ಕಾಣನಾಗಿದ್ದೇನೆ, ಆಡುವುದಕ್ಕೆ ಮೂಕನಾಗಿದ್ದೇನೆ. ಅಷ್ಟೇ ಅಲ್ಲ, ನಡೆಯುವುದಕ್ಕೂ ಕುಂಟನಾಗಿದ್ದೇನೆ, ಹೆವ ಹೆಳವನಾಗಿದ್ದೇನೆ, ಒಂಥರ ಇದ್ದೂ ಇಲ್ಲದವನಾಗಿದ್ದೇನೆ. ನೀನೇ ಆ ಇರುವ ಎಲ್ಲ ವಸ್ತುಗಳಿಗೂ ಕೂಡ ನೆಲೆಯನ್ನು ಕಲ್ಪಿಸಿ ನನ್ನ ಬದುಕಿಗೆ ಮಂಗಳವನ್ನುಂಟು ಮಾಡು ಅಂತ ಭಗವಂತನಲ್ಲಿ ಈ ಮಾತಿನ ಮೂಲಕ ಪ್ರಾರ್ಥಿಸ್ತಾ ಇದ್ದಾರೆ. ಮತ್ತಷ್ಟು ವಿಶೇಷ ಚಿಂತನೆಗಳನ್ನು ಮುಂದಿನ ಪದ್ಯಗಳಲ್ಲಿ ನಡೆಸೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಕೃಷ್ಣ.